ಸ್ವಾಮಿಯಾರ, ನಂದು ಒಂದು ಸಮಸ್ಯೆ ಐತ್ರಿ.
ಅದೇನೊಂದು ಹೇಳು ಭಕ್ತ.
ಸ್ವಾಮಿಯಾರ, ಒಟ್ಟ ನನಗೆ ಮಕ್ಕಳ ಆಗೋಲ್ಲಾಗ್ಯಾರಿ ಸ್ವಾಮಿಯಾರ.
ನಿನ್ನ ಮದುವೆ ಯಾವಾಗಿದ್ದು ಭಕ್ತ?
ಮದ್ವೆ ಇನ್ನೂ ಆಗಿಲ್ರಿ ಸ್ವಾಮಿಯಾರ. ತಮ್ಮ, ನಿಂದ ಎಲ್ಲರ ಜಗಳ ಆದ್ರೆ ಫಸ್ಟ್ ನನ್ನ ಕರಿ.
ಹಾಂ ಅಣ್ಣ, ನೀ ನನಗೆ ಹೊಡ್ಯಾಕ ಬಂದ್ರೆ ಹೊಡಿದಿಲ್ಲ ಹೇಳಿದ್ರೆ.
ಏ ಇಲ್ಲೋ, ನಿನಗೆ ಯಾರು ಹೊಡ್ಯಾಕ ಬರ್ತಾರಲ್ಲ ಅವ್ರು ನಿನ್ನ ನಾಯಿಗತೆ ಹೊಡಿದು ನಾನು ನೋಡ್ಬೇಕು ಅದಕ್ಕೆ. ಅಣ್ಣ, ದೊಡ್ಡವ್ರು ಹೇಳ್ತಾರ ಒಂದು ಕೈಲಿ ಚಪ್ಪಾಳೆ ಬಾರ್ಸಕ್ಕಾಗಲ್ಲತ್ತ.
ಕರೆ ಐತಲ್ಲ ಅಣ್ಣ ದೊಡ್ಡವ್ರು ಹೇಳೋದು.
ಹೌದಣ್ಣ, ಆದ್ರೆ ನಾ ಒಂದ ಕೈಲೇ ಬಾರಿಸಿ ತೋರಿಸ್ತೀನಿ ನೋಡ್ ಮತ್ತೆ.
ಹಂಗಾರೆ ತೋರ್ಸೋಣ ನೋಡೋಣ.
ಅಪ್ಪ, ಇನ್ನು ಮ್ಯಾಗ ನೀ ಕರೆಂಟ್ ಬಿಲ್ ಕಟ್ಟಕ್ಕೆ ಹೋಗ್ಬೇಡ.
ಮಗ, ಕರೆಂಟ್ ಬಿಲ್ ನೀನೇ ಕಟ್ಟಿ ಬಂದ ನಾನು.
ಇಲ್ಲಪ್ಪ, ಮೇನ್ ವೈರ್ನ ಕಟ್ ಮಾಡಿ ಬಂದ್ಬಿಟ್ಟೆ.
ಯಾಕೆ ಅಣ್ಣ ಚಿಂತೆ ನಿಂತೆಲ್ಲ?
ಯಾಕೂ ಇಲ್ಲ ತಮ್ಮ, ನನ್ನ ಭವಿಷ್ಯದಾಗ ಹೆಂಡತಿ ಪ್ರೀತಿ ಸಿಗ್ತೈತಿ.
ಚಲೋ ಆತಲ್ಲ ಅಣ್ಣ.
ಆದ್ರೆ ಯಾರ ಹೆಂಡತಿಯಿಂದ ಸಿಗುತ್ತೆ ಅನ್ನೋದು ಅದ್ರ ಬರ್ದಿಲ್ಲೋ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಣ್ಣ.
ಹಾಂ ಅಣ್ಣ.
ನಾವು ಈ ಜನ್ಮದಾಗ ಭಾಳ ಬಡ್ರದೆ, ಮುಂದಿನ ಜನ್ಮದಾಗ ಭಾಳ ಶ್ರೀಮಂತರಾಗಿ ಹುಡ್ತೀವಿ ನೋಡಿ ನಾವು.
ನಿನ್ನ ದೋಸ್ತಿ ಮಾಡ್ಲಿಕ್ಕನ ಐದು ವರ್ಷ ಶ್ರೀಮಂತ ಆಗಿದ್ದೆ.
ಅಣ್ಣ, ಮಂದಿ ಹೇಳ್ತಾರ ಒಂದ ಕೈಲಿ ಚಪ್ಪಾಳಿ ಬಾರ್ಸಕ ಆಗಲ್ಲ ಅಂತ ಹೇಳ್ತಾರ.
ತೋರ್ಸಲ್ಲ?
ತ್ರೀ.
ಹಂಗಾರೆ ತೋರ್ಸೋಣ ನೋಡೋಣ.
ತ್ರೀ.
ಯಾಕೆ ಹೋಗೋಣ ಚಿಂತೆ, ಯಾಕೆ ಹೋಗೋಣ ಚಿಂತೆ ನಿಂತಿಯಲ್ಲ?
3.
ನನಗೆ ಹೊಡ್ಯಕ್ಕೆ ಬಂದ್ರೆ ನೀ ಹೊಡಿತಿಲ್ಲ?
3.
ಹಾಂ ಅಣ್ಣ, ನೀ ನನಗೆ ಹೊಡ್ಯಕ್ಕೆ ಬಂದವ್ರೆ ಹೊಡಿತಿಲ್ಲ ಹೇಳಿದ್ರೆ?
3.
ಹಾಂ ಅಣ್ಣ, ನೀ ನನಗೆ ಹೊಡ್ಯಕ್ಕೆ ಬಂದವ್ರೆ ಹೊಡಿತಿಲ್ಲ? ಮಗ, ಕರೆಂಟ್ ಬಿಲ್ ನೀನೇ ಕಟ್ಟಿ ಬಂದ ನಾನು. 3.
ಇಲ್ಲಪ್ಪ, ಮೇನ್ ವಯರ್ನ ಕಟ್ ಮಾಡಿ ಬಂದ್ಬಿಟ್ಟೆ.